Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಸಿಂಪಲ್ಲಾಗಿ ದಿಢೀರಂತ ನೆನೆಸ್ಕೊಂಡಾಗ ಮಾಡೋ ಥರ ಒಂದು Snacks ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಚಕ್ಲಿ ಮಾಡ್ಬೋದು, ತೇಂಗೊಳದು ಮಾಡ್ಬೋದು, ನಿಮ್ಗೇನು ಬೇಕಾದ್ರೂ. ಅದಕ್ಕೆ ನೀವು ಬೇಯಿಸ್ತೀರಲ್ವ ಅಡುಗೆಗೆ ಅಂತ, ಅವಾಗೊಂದೆರಡು ಆಲೂಗಡ್ಡೆನ ಈ ಥರ ತೆಗೆದಿಟ್ಕೊಂಬಿಡಿ. ಅಕ್ಕಿ ಹಿಟ್ಟು ಮತ್ತು ಹುರ್ಗಡ್ಲೆ ಪುಡಿ, ಕಡಲೆ ಹಿಟ್ಟು, ಒಂದು ಚಿಟಿಕೆ ಸೋಡಾ, ಮಾಮೂಲಾಗಿ ಉಪ್ಪು, ಖಾರದ ಪುಡಿ, ಅರಿಶಿನ, ಅಜ್ವಾನ್ ಪೌಡ್ರು. ಇದು ನಿಮ್ಗೆ ಎಷ್ಟೆಷ್ಟು ಬೇಕಂದರೆ ಅಷ್ಟನ್ನು ನೀವು ಮಾಡೋ ಕ್ವಾಂಟಿಟಿಗೆ ಹಾಕ್ಕೋಬೋದು. ಸಿಂಪಲ್ಲಾಗಿ ನೋಡಿ, ಸಂಜೆ ಹೊತ್ತು ತಿನ್ನೋದಕ್ಕೆ ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡಿಬಿಡ್ಬೋದು. ಅವಾಗ ಈಗ ಬೇಯಿಸ್ಕೊಂಡಿರೋ ಆಲೂಗಡ್ಡೆ ಇದೆಯಲ್ಲ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಈ ಥರ ಇದ್ರ ಸಹಾಯದಿಂದ ನೀವು ಚೆನ್ನಾಗಿ ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ಳಿ. ಒಂಚೂರು ಗಂಟಿರಬಾರ್ದು, ಆ ಥರ ನೀವು ಸ್ಮ್ಯಾಶ್ ಮಾಡ್ಕೊಂಡ್ಬಿಡಿ. ನೋಡಿ, ಈ ಥರ ಚೆನ್ನಾಗಿ ಹೀಗೆ ಸ್ಮ್ಯಾಶ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ನಾನು ರುಚಿಗಾಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ಅಜ್ವಾನ್ ಪೌಡ್ರು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಅದನ್ನು ಹಾಕಿದ್ದೀನಿ ನೋಡಿ. ಇದನ್ನೆಲ್ಲ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದೇ ಒಂದು ಚಿಟಿಕೆ ಸೋಡಾ ಹಾಕ್ತಾಯಿದ್ದೀನಿ. ಮತ್ತು ಕಲಿಸ್ತಾ ಕಲಿಸ್ತಾ ಇರೋವಾಗಲೇ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಮತ್ತು ಹುರ್ಗಡ್ಲೆ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಹೀಗೆ ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಇದನ್ನು. ನೀವು ಕಲಸೋದ್ರಲ್ಲೇ ಇರೋದಿದು, ಯಾಕೆಂದರೆ ಆವಾಗಲೇ ಇದು ತುಂಬ ಚೆನ್ನಾಗಾಗತ್ತೆ. ನೀಟಾಗಿ ಕಲಸಿದ್ರೆ ನೋಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ ಕಲರು, ಮತ್ತು ಅವಾಗ ಗೊತ್ತಾಗುತ್ತೆ ನಿಮಗೆ ಹಿಂಗೆ ಮಾಡಿ ನೋಡಿದರೆ. ನೋಡಿ, ಈ ಥರ ಬೆರೆಸ್ಬಿಟ್ಟು ನೀವೊಂದು ಸ್ವಲ್ಪ ಹೊತ್ತು ಬಿಟ್ಟು ಕೂಡ ಮಾಡ್ಕೋಬೋದು ಇದನ್ನು. ಇದನ್ನ ನೀರು ಹಾಕಿಬಿಟ್ಟು ಚೆನ್ನಾಗಿ ಚಪಾತಿ ಹಿಟ್ಟು ಎಲ್ಲ ಕಲಿಸ್ತೀರಲ್ವ, ಆ ಥರ ಕಲಿಸ್ಕೊಂಬಿಡೋದು.
ನೋಡಿ, ಈ ಥರ ಕಲಿಸ್ಕೊಂಡ್ಮೇಲೆ ಇದಕ್ಕೆ ನೀವು ಅದು ಇದಕ್ಕೂ ಹಿಡಿಯಲ್ಲ ಚಕ್ಲಿ ಒರಳಿಗೂ, ಆ ಥರ ನೀವು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹೀಗೆ ಮಾಡ್ಕೊಂಡ್ಬಿಡಿ. ಇದರಿಂದ ಅದು ಹಿಟ್ಟು ನೀಟಾಗಿ ಇಳಿಯುತ್ತೆ. ಇದೆಲ್ಲ ನಿಮಗೆ ಮಾಡ್ತಾ ಇದ್ದಾಗ ನಿಮಗೆ ಗೊತ್ತಾಗುತ್ತೆ. ಇದು ನೋಡಿ, ಹಿಂಗೆ ಇಟ್ಕೊಂಡ್ರೆ ಈಗ ಎಷ್ಟು ಸ್ಮೂತಾಗಿ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ನೋಡಿ. ಹೀಗೆ ಇದನ್ನು ಒಂದು ಎಷ್ಟಾಗುತ್ತೆ ನಿಮ್ಮ ಚಕ್ಲಿ ಒರಳು ಹಿಡಿಯುತ್ತೆ ಅದನ್ನು ನೋಡ್ಕೊಂಡ್ಬಿಟ್ಟು ನೀವು ಹೀಗೆ ಹಾಕ್ಬಿಡಿ. ಹಾಕಿ ನೋಡಿ, ಇದನ್ನು ರೆಡಿ ಕಾದಿದೆಯಾ ಎಣ್ಣೆ ಅಂತ ನೋಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಕಾದಿದೆ ಅನ್ನೋದು. ಆವಾಗ ನೀವು ನಿಧಾನವಾಗಿ ನೋಡಿ ನೋಡಿ ಸೇವ್ ಹಾಕ್ತಾಯಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಇಳಿತಾ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾನು ಕಾದೆಣ್ಣೆ ಎಲ್ಲ ಏನೂ ಹಾಕಲಿಲ್ಲ ಇದಕ್ಕೆ, ಹಾಗೇ ಮಾಡಿದ್ದು. 2 ಆಲೂಗಡ್ಡೆ ಮಾತ್ರ ಹಾಕಿದ್ದೀನಿ, ಹುರ್ಗಡ್ಲೆ ಪುಡಿ ಎಲ್ಲ ನೀವು ನೋಡಿದ್ರಿ ಅಲ್ವಾ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದೆ ಅಂತ ಹೇಳಿ. ಸೇವ್ ಎಲ್ಲರಿಗೂ ಇಷ್ಟ ಆಗುತ್ತಲ್ವ, ಅದಕ್ಕೆ ನಾನು ಸೇವ್ ಫಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಬೇಯೋದು ಅಷ್ಟೇ ತುಂಬ ಬೇಗ ಬೆಂದ್ಬಿಡುತ್ತೆ, ಎಣ್ಣೆನೂ ಏನು ಕುಡಿಯಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ ನೋಡಿ. ಇದನ್ನು ಹಾಗೆ ನಿಧಾನವಾಗಿ ತಿರುಗಿಸ್ಬಿಟ್ಟು ಮತ್ತೆ ಅದಾಗಿದೆ ಅಂತ ಹೇಳಿ ಎಲ್ಲ ಹಿಂಗೆ ಅಂದರೆ ಗೊತ್ತಾಗುತ್ತೆ ನಿಮಗೆ ಹೀಗೆ. ಆವಾಗ ನೀವು ಒಂದು ತಟ್ಟೆಗೋ ಒಂದು ಬೌಲ್ಗೋ ಯಾವುದಕ್ಕೋ ಬೇಕಾದರೆ ತೆಕ್ಕೊಳ್ಬೋದು. ನೋಡಿ, ಹೀಗೆ ನಿಧಾನವಾಗಿ ಹೀಗೆ ಇದು ಮಾಡ್ಕೊಳ್ಳಿ. ಎಣ್ಣೆ ಒಂಚೂರು ಇಲ್ದಂಗೆ ಇದು ಮಾಡಿಕೊಂಡು ನೀವು ಈಗ ಒಂದು ತಟ್ಟೆಗೆ ಹೀಗೆ ತೆಗೆದು ಹಾಕ್ಕೊಳ್ಳಿ. ನೋಡಿ, ನಿಮಗೆ ಗೊತ್ತಾಯ್ತು ಎಷ್ಟು ಸಿಂಪಲ್ಲಾಗಿ ಇದು ಸೇವು ರೆಡಿ ಆಯಿತು ಅನ್ನೋದು ನಿಮಗೆ ಗೊತ್ತಾಗುತ್ತೆ ನೋಡಿ. ಮನೇಲೇನೋ ಪಾನಿಪುರಿ ಮಾಡೋಣ ಅಂತ ಅಂದ್ಕೊಂಡಿರ್ತೀರಾ, ಇವಾಗೇನು ಪೂರಿಗಳು ಸಿಗೋದ್ರಿಂದ ಮನೆಯಲ್ಲೇ ತಂದು ಕರೆದು ಎಲ್ಲ ಮಾಡ್ಕೋಬೋದು. ಆವಾಗ ನಿಮಗೆ ಸೇವ್ ಬೇಕಾಗುತ್ತೆ ಅಂದಾಗ ಈ ಥರ ದಿಢೀರಂತ ನೀವು ಸೇವನ್ನ ರೆಡಿ ಮಾಡ್ಕೊಳ್ಳಿ.
ನೋಡಿ, ಇವಾಗ ಇದು ಹಾಕಿದ್ರೆ ಅಲ್ವಾ, ನೀವು ತಕ್ಷಣ ತಿರುಗ್ಸಕ್ಕೆ ಹೋಗಬೇಡಿ. ಯಾಕೆಂದರೆ ಅದು ಗೊತ್ತಾಗುತ್ತೆ ನಿಮಗೆ, ಇದು ಬಬಲ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಅದೆಲ್ಲ ನಿಂತ್ಕೊಳ್ಳುತ್ತೆ. ಅಲ್ಲಿವರೆಗೂ ನೀವು ಸುಮ್ಮನೆ ಒಂದು ಸ್ವಲ್ಪ ಹೀಗೆ ಅನ್ಬೋದು ಅಷ್ಟೇ. ಅದು ಪೂರ ಆದಮೇಲೆ ತಾನೇ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ನೀವು ತೆಗೆದು ತಟ್ಟೆಗೆ ಹಾಕ್ಕೊಳ್ಬೋದು. ನಿಮಗೆ ಬಣ್ಣ ಜಾಸ್ತಿ ಅನಿಸಿದರೆ ಈ ಕೆಂಪು ಖಾರದ ಪುಡಿ ಕಡಿಮೆ ಹಾಕ್ಕೊಳ್ಳಿ, ಆವಾಗ ಇನ್ನೂ ಒಳ್ಳೆ ಕಲರ್ ಬರುತ್ತೆ ಇದು. ನೋಡಿ, ಈ ಥರ ನಾನು ಇವಾಗ ಮಾಡ್ಕೊಂಡಿರೋ ಹಿಟ್ಟಲ್ಲೆಲ್ಲನೂ ನಿಮ್ಗೆ ಮಾಡಿ ತೋರಿಸ್ತೀನಿ. ಇದನ್ನು ನೀವು ಈ ಹಿಟ್ಟನ್ನು ಇದೇ ಮಾಡಬೇಕು ಅಂತೇನಿಲ್ಲ, ಕೋಡ್ಬಳೆ ಥರ ಹೊಸ್ತು ಕೋಡ್ಬಳೆ ಮಾಡ್ಬೋದು, ಚಕ್ಲಿ ಮಾಡ್ಬೋದು, ತೆಂಗೊಳ್ಳು ಮಾಡ್ಬೋದು. ಈಗ ಕೃಷ್ಣಾಷ್ಟಮಿ ಆ ಥರದ ಹಬ್ಬಗಳಿದ್ದಾಗ, ಗಣೇಶನ ಹಬ್ಬ ಎಲ್ಲ ಇದ್ದಾಗ ಸುಮಾರು ತಿಂಡಿಗಳನ್ನು ಮಾಡಿ ಇಡ್ತಾರೆ ದೇವ್ರ ಮುಂದೆ. ಈ ಥರ ಒಂದು ಹಿಟ್ಟು ರೆಡಿ ಮಾಡಿಕೊಂಡು ನೀವು ನಾಲ್ಕೈದು ಥರ Snacks ಥರ ಮಾಡಿ ರೆಡಿ ಮಾಡ್ಬೋದು. ಅಥವಾ ಹಬ್ಬಗಳಿದ್ರೇನು, ಅಥವಾ ಎಲ್ಲಾದರೂ ಹೊರಗಡೆ ಟೂರು ಎಲ್ಲೆಲ್ಲ ಹೋಗ್ತಾಯಿದ್ರೆ, ಇವಾಗ ಬೇಸಿಗೆ ರಜೆ ಅಲ್ವಾ, ಮಕ್ಕಳಿಗೆ ಬೇಕಾಗತ್ತೆ ತಿನ್ನೋಕ್ಕೆ. ಅವಾಗ ನೀವು ಮನೆಯಲ್ಲೇ ಇದನ್ನು ರೆಡಿ ಮಾಡಿದರೆ ಅವರು ಖುಷಿಯಾಗಿ ತಿಂತಾರೆ. ನೋಡಿ, ಇವಾಗ ಇದಾಗಿದೆ. ಈಗ ತಿರುಗಿಸ್ಬಿಟ್ಟು ನಾನು ತೆಗೆದು ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆನೂ ಏನು ಜಾಸ್ತಿ ಇರಲ್ಲ. ನೀವು ಮಾಡಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ಅಯ್ಯೋ ಇದು ಹೌದಲ್ವಾ, ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ ನೀವು ಖಂಡಿತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ತೇಂಗೊಳ್ಳು ಹಾಕ್ತಾಯಿದ್ದೀನಿ. ಅದು ಅಷ್ಟೇ, ಎಷ್ಟು ಚೆನ್ನಾಗಿ ನಿಮಗೆ ಕ್ಲೀನಾಗಿ ಏನೂ ಕಷ್ಟ ಇಲ್ಲ. ಸೇವೆ ಇಳಿದಿದೆ ಅಂದಮೇಲೆ ತೇಂಗೊಳ್ಳು ಇನ್ನೂ ಸಲೀಸಾಗಿ ನೀವು ಮಾಡ್ಕೋಬೋದು. ಇವಾಗ ನೆಕ್ಸ್ಟು ಇನ್ನೊಂದು ಸುಮ್ಮನೆ ನಿಮ್ಗೆ ತೋರ್ಸೋಕ್ಕೋಸ್ಕರ ನಾನು ಅಷ್ಟೇ ಚಕ್ಲಿ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಅದೇ ಹಿಟ್ಟಲ್ಲಿ ನಿಮಗೆ ಚಕ್ಲಿ ಅಂದರೆ ಮುಚ್ಚೋರಿ ಥರ ಹಾಕೋದು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಖಾರ ಹಾಕ್ಬಿಟ್ಟಿದ್ದೀನಲ್ವ, ಅದಕ್ಕೆ ನಾನು ಕೋಡ್ಬಳೆ ಒಂದು ತೋರಿಸ್ಲಿಲ್ಲ. ನೀವು ಅದನ್ನು ಕೂಡ ಇದರಲ್ಲಿ ಈ ಹಿಟ್ಟಲ್ಲಿ ಮಾಡ್ಕೋಬೋದು. ಕೊನೆಯಲ್ಲಿ ಉಳಿದಿದ್ದ ಹಿಟ್ಟನ್ನ ಸುಮ್ಮನೆ ಹೀಗೆ ಗುಂಡು ಗುಂಡಿಗೆ ಮಾಡಿ ಹಾಕ್ಬಿಡ್ತೀನಿ ಅದರೊಳಗೆ. ಎರಡು ಆಲೂಗಡ್ಡೆ, ಅಕ್ಕಿ ಹಿಟ್ಟು, ಒಂಚೂರು ಹುರ್ಗಡ್ಲೆ ಹಿಟ್ಟು, ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಎಷ್ಟು ವೆರೈಟಿಯಾಗಿ Snacks ಮಾಡಿದ್ದೀನಲ್ವ. ನೀವು ಇದನ್ನು ಟ್ರೈ ಮಾಡಿ, ಖಂಡಿತ ಮಾಡಿ. ನೀವು ಮಾಡಿ ನನಗೆ ಕಾಮೆಂಟು ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೂ ನೋಡಿ ಫಾಲೋ ಮಾಡಿ. ನಮಸ್ಕಾರ.